ನಮಸ್ಕಾರಗಳು ಕನ್ನಡ ಕೊರಳು ತುಂಬ ಜನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುತ್ತಾರೆ ಅವರಿಗಾಗಿ ಕಂಪ್ಯೂಟರಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಇಲ್ಲಿ ಕೊಡುತ್ತಿದ್ದೇನೆ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅದಕ್ಕಾಗಿ ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ ಹಿಯರ್ ಆರ್ ಸಮ್ ಐ ಸಿ ಟಿ Information and communication technology related multiple choice questions MCQ with answer in both English and Canada suitable for competitive exams. What is the name of the digital circuit that performs arithmetic and logical operation in computers? अरिथमेटिक लॉजिक यूनिट, डिजिटल कंपैरेटर, मल्टीप्लेक्सर, मलटीलेक्सर् ऑफ दिस उत्तर अरिथमेटिक लॉजिक यूनिट एन अरिथमेटिक लॉजिक यूनिट इज़ द पार्ट ऑफ़ दिस सर्क्यूट दैट फर्फॉम्स अरिथमेटिक एंड लॉजिकल ऑपरेशन। इट इज़ द पार्ट ऑफ़ ए कंप्यूटर प्रोसेसर अरे सी पी यू इन ದ ಎ ಯು ಇಸ್ ಡಿವೈಡೆಡ್ ಇಂಟು ಟೂ ಯೂನಿಟ್ಸ್ ದ ಅರಿಥಮೆಟಿಕ್ ಯೂನಿಟ್ ಆ್ಯಂಡ್ ಲಾಜಿಕ್ ಯೂನಿಟ್ ಕಂಪ್ಯೂಟರ್ಗಳಲ್ಲಿ ಅಂಕಗಣಿತ ಮತ್ತು ತಾರ್ಕಿಕ ಕಾರ್ಯಾಚರಣೆಗಳನ್ನು ನಿರ್ವಹಿಸುವ ಡಿಜಿಟಲ್ ಸರ್ಕ್ಯೂಟಿನ ಹೆಸರೇನು ಅಂಕಗಣಿತ ತರ್ಕ ಘಟಕ ಡಿಜಿಟಲ್ ಹೋಲಿಕೆದಾರ ಮಲ್ಟಿಪ್ಲೆಕ್ಸರ್ ಇವುಗಳಲ್ಲಿ ಯಾವುದೂ ಅಲ್ಲ ಸರಿಯಾದ ಉತ್ತರ ಅಂಕಗಣಿತ ತರ್ಕ ಘಟಕ ಅಂಕಗಣಿತ ತರ್ಕ ಘಟಕ ಎಂಬುದು ಅಂಕಗಣಿತ ಮತ್ತು ತಾರ್ಕಿಕ ಕಾರ್ಯಾಚರಣೆಗಳನ್ನು ನಿರ್ವಹಿಸುವ ಸರ್ಕ್ಯೂಟಿನ ಭಾಗವಾಗಿದೆ ಇದು ಕಂಪ್ಯೂಟರ್ ಪ್ರೊಸೆಸರಿನ ಭಾಗವಾಗಿದೆ ಕೆಲವು ಸಂಸ್ಕಾರಗಳಲ್ಲಿ ಎ ಎಲ್ ಅನ್ನು ಎರಡು ಘಟಕಗಳಾಗಿ ವಿಂಗಡಿಸಲಾಗಿದೆ ಅಂಕಗಣಿತ ಘಟಕ ಮತ್ತು ಲಾಜಿಕ್ ಘಟಕ ವಾಟ್ ಡಸ್ ಐ ಸಿ ಟಿ ಸ್ಟ್ಯಾಂಡ್ ಫಾರ್ ಐ ಟಿ ಎಂದರೆ ಏನು ఏ ఇంటర్యాషనల్ కమ్యునికేషన్ టెక్నాలజి బి ఇన్ఫార్మేషన్ ఆండ్ కమ్యునికేషన్ టెక్నాలజీ సి ఇండియన్ కంప్యూటర్ టెక్నాలజీ డి ఇంటెగ్రేటెడ్ కమ్యునికేషన్ ఆండ్ టెక్నాలజీ ఉత్తర ఇన్ఫార్మేషన్ ఆండ్ కమ్యునికేషన్ టెక్నాలజీ మాహితి సంవహన తంత్రజ్ఞాన ವಿಚ್ ಆಫ್ ದಿ ಫಾಲೋವಿಂಗ್ ಈಸ್ ಆ್ಯಂಡ್ ಇನ್ಪುಟ್ ಡಿವೈಸ್ ಕೆಳಗಿನವು ಯಾವುದು ಇನ್ ಇನ್ಪುಟ್ ಉಪಕರಣವಾಗಿದೆ ಎ ಮಾನಿಟರ್ ಬಿ ಪ್ರಿಂಟರ್ ಸಿ ಕೀಬೋರ್ಡ್ ಡಿ ಸ್ಪೀಕರ್ ಉತ್ತರ ಕೀಬೋರ್ಡ್ ಅಂದರೆ ಕೀಲಿಮಣೆ ವಾಟ್ ಈಸ್ ದ ಫುಲ್ ಫಾರ್ಮ್ ಆಫ್ ಸಿ ಪಿ ಯು ಸಿ ಪಿ ಯು ಅಂದರೆ ಏನು ಎ ಸೆಂಟ್ರಲ್ ಪ್ರೋಸೆಸ್ ಯೂನಿಟ್ ಸೆಂಟ್ರಲ್ ಪ್ರೋಸೆಸಿಂಗ್ ಯೂನಿಟ್ ಕಂಟ್ರೋಲ್ ಪ್ರೋಸೆಸಿಂಗ್ ಯೂನಿಟ್ ಸೆಂಟ್ರಲ್ ಪ್ರೋಗ್ರಾಮ್ ಯೂನಿಟ್ ಆನ್ಸರ್ ಉತ್ತರ ಬಿ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಕೇಂದ್ರೀಯ ಸಂಸ್ಕರಣೆ ಘಟಕ ಐದು ವಿಚ್ ಎಮಾಂಗ್ ದೀಸ್ ಎ ವೆಬ್ ಬ್ರೌಸರ್ ಕೆಳಗಿನವುಗಳಲ್ಲಿ ಯಾವುದು ವೆಬ್ ಬ್ರೌಸರ್ ಆಗಿದೆ ಗೂಗಲ್ ಬಿಂಜ್ ಫಯರ್ ಫಾಕ್ಸ್ ವಿಂಡೋಸ್ ಸರಿಯಾದ ಉತ್ತರ ಫೈರ್ಫಾಕ್ಸ್ ಗೂಗಲ್ ಸರ್ಚ್ ಎಂಜಿನ್ ಬಿಂಜ್ ಕೂಡ ಸರ್ಚ್ ಎಂಜಿನ್ ವಿಂಡೋಸ್ ಎ ಆಪರೇಟಿಂಗ್ ಸಿಸ್ಟಮ್ ಹಾಗಾಗಿ ಫೈರ್ಫಾಕ್ಸ್ ಇ ಸಿ ರೈಟ್ ಆನ್ಸರ್ ಆರು ಇಮೇಲ್ ಸ್ಟ್ಯಾಂಡ್ಸ್ ಫಾರ್ ಇಮೇಲ್ ಅಂದರೆ ಏನು ಎ ಎಲೆಕ್ಟ್ರಿಕ್ ಮೇಲ್ ಬಿ ಎಲೆಕ್ಟ್ರಾನಿಕ್ ಮೇಲ್ ಸಿ ಎಂಜಿನ್ ಮೇಲ್ ಡಿ ಡಿಇಸಿ ಮೇಲ್ ಆನ್ಸರ್ ಎಲೆಕ್ಟ್ರಾನಿಕ್ ಮೇಲ್ ವಿದ್ಯುತ್ ಅಂಚೆ ಏಳು ವಿಚ್ ಒನ್ ಈಸ್ ಎನ್ ಎಕ್ಸಾಂಪಲ್ ಆಫ್ ಸಾಫ್ಟ್ವೇರ್ ಕೆಳಗಿನವುಗಳಲ್ಲಿ ಸಾಫ್ಟ್ವೇರಿನ ಉದಾಹರಣೆ ಎ ಮೌಸ್ ಬಿ ಎಮ್ ಎಸ್ ವರ್ಡ್ ಸಿ ಕೀಬೋರ್ಡ್ ಡಿ ಪ್ರಿಂಟರ್ ಆನ್ಸರ್ ಬಿ ಎಮ್ ಎಸ್ ವರ್ಡ್ ಇದರಲ್ಲಿ ಮೌಸ್ ಇನ್ಪುಟ್ ಡಿವೈಸ್ ಕೀಬೋರ್ಡ್ ಕೂಡ ಇನ್ಪುಟ್ ಡಿವೈಸ್ ಪ್ರಿಂಟರ್ ಔಟ್ಪುಟ್ ಡಿವೈಸ್ ಎಮ್ ಎಸ್ ವರ್ಡ್ ಸಾಫ್ಟ್ವೇರಿನ ಉದಾಹರಣೆಯಾಗಿದೆ ವಿಚ್ ಈಸ್ ದ ಬ್ರೈನ್ ಆಫ್ ದಿ ಕಂಪ್ಯೂಟರ್ ಕಂಪ್ಯೂಟರಿನ ಮೆದುಳು ಯಾವುದು ಎ ಮಾನಿಟರ್ ಬಿ ರ್ಯಾಮ್ ಸಿ ಯು ಡಿ ಹಾರ್ಡ್ ಡಿಸ್ಕ್ ಉತ್ತರ ಸಿ ಸಿ ಯು ಸಿ ಪಿಯುವಿನಲ್ಲಿ ಎಲ್ಲ ಪ್ರೋಸೆಸ್ಗಳನ್ನು ನಡೆಸಲಾಗುತ್ತದೆ ಮೀಟರ್ ಔಟ್ಪುಟ್ ಡಿವೈಸ್ ಆಗುತ್ತದೆ ರ್ಯಾಮ್ ಟೆಂಪರರಿ ಮೆಮೊರಿ ಆಗ್ತದೆ ಹಾರ್ಡ್ ಡಿಸ್ಕ್ ಪರ್ಮನೆಂಟ್ ಮೆಮೊರಿ ಆಗುತ್ತದೆ ಹಾಗಾಗಿ ಸಿ ಯು ಕರೆಕ್ಟ್ ಉತ್ತರ ವಾಟ್ ಟೈಪ್ ಆಫ್ ಡಿವೈಸ್ ಇಸ್ ಎ ಟಚ್ ಸ್ಕ್ರೀನ್ ಟಚ್ ಸ್ಕ್ರೀನ್ ಯಾವ ರೀತಿಯ ಉಪಕರಣ ಎ ಔಟ್ಪುಟ್ ಡಿವೈಸ್ ಬಿ ಇನ್ಪುಟ್ ಡಿವೈಸ್ ಸಿ ಬೋತ್ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸ್ ಡಿ ಸ್ಟೋರೇಜ್ ಡಿವೈಸ್ ಇದರ ಉತ್ತರ ಸಿ ಬೋತ್ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸ್ ಪುಟ್ ಮತ್ತು ಔಟ್ಪುಟ್ ಎರಡು ಯಾಕೆಂದರೆ ಟಚ್ ಸ್ಕ್ರೀನಿನಿಂದ ನಿಮಗೆ ವಿಷಯಗಳನ್ನು ಇನ್ಪುಟ್ ಮಾಡಬಹುದು ಹಾಗೆಯೇ ಟಚ್ ಸ್ಕ್ರೀನಿಂದ ನಮಗೆ ವಿಷಯಗಳನ್ನು ನೋಡಲು ಬಹುದು ಹಾಗಾಗಿ ಇದು ಬೋತ್ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸ್ ಈಸ್ ಎ ಕರೆಕ್ಟ್ ಆನ್ಸರ್ ವಾಟ್ ಈಸ್ ದ ಫಂಕ್ಷನ್ ಆಫ್ ಎ ಮಾಡೆಮ್ ಮಾಡೆಮ್ಮಿನ ಕೆಲಸವೇನು ಎ ಸ್ಟೋರ್ ಡಾಟಾ ಬಿ ಪ್ರಿಂಟ್ ಡಾಕ್ಯುಮೆಂಟ್ ಸಿ ಕನ್ವರ್ಟ್ ಡಿಜಿಟಲ್ ಸಿಗ್ನಲ್ ಟು ಎ ಅನಲಾಗ್ ಆ್ಯಂಡ್ ವೈಸ್ ವರ್ಸಾ ಡಿ ಇನ್ಕ್ರೀಸ್ ರ್ಯಾಮ್ ಸೈಸ್ ಅದರ ಉತ್ತರ ಸಿ ಕನ್ವರ್ಟ್ ಡಿಜಿಟಲ್ ಸಿಗ್ನಲ್ ಟು ಎನಲಾಗ್ ಅಂಡ್ ವೈಸ್ ವರ್ಸಾ ಡಿಜಿಟಲ್ ನಿಲುವುಗಳನ್ನು ಅನಲಾಗ್ಗಳಾಗಿ ಮರಳಿ ಪರಿವರ್ತಿಸುತ್ತದೆ ಅಂದರೆ ಪ್ಯೂಟರ್ನಲ್ಲಿ ಬರುವಂತಹ ತರಂಗಾಂತರಗಳು ಸ್ವರವಾಗಿ ಬದಲಾಗುವುದು ಅಥವಾ ಸ್ವರವಾಗಿ ಇರುವಂಥದ್ದು ಕಂಪ್ಯೂಟರೈಸ್ ಆಗುವುದು ಈ ಥರದ ಬದಲಾವಣೆಗಳು ಟೆಲಿಫೋನಿನಲ್ಲಿ ಆಗುವಂಥದ್ದು ಅದಕ್ಕಾಗಿ ಅನ್ನು ಉಪಯೋಗ ಮಾಡಲಾಗುತ್ತದೆ ಎ ಟಿ ವಿಗಳಿಗೂ ಕೂಡ ಮಾಡೆಮ್ಗಳು ಉಪಯೋಗ ಆಗುತ್ತದೆ ವಿಚ್ ಆಫ್ ದಿ ಫಾಲೋವಿಂಗ್ ಈಸ್ ಎ ಸ್ಟೋರೇಜ್ ಡಿವೈಸ್ ಕೆಳಗಿನವುಗಳಲ್ಲಿ ಸಂಗ್ರಹ ಉಪಕರಣಗಳು ಯಾವುದು ಎ ಸ್ಕ್ಯಾನರ್ ಬಿ ಮೌಸ್ ಸಿ ಹಾರ್ಡ್ ಡಿಸ್ಕ್ ಡಿ ಮಾನಿಟರ್ ಸ್ಕ್ಯಾನರ್ ಇನ್ಪುಟ್ ಡಿವೈಸ್ ಆಗುತ್ತದೆ ಮೌಸ್ ಕೂಡ ಇನ್ಪುಟ್ ಡಿವೈಸ್ ಹಾರ್ಡ್ ಡಿಸ್ಕ್ ಅಂದರೆ ಸಂಗ್ರಹಕಾರಕ ಮಾನಿಟರ್ ಅಂದರೆ ಔಟ್ಪುಟ್ ಡಿವೈಸ್ ಹಾಗಾಗಿ ಸಿ ಈಸ್ ದ ಆನ್ಸರ್ ವಿಚ್ ಒನ್ ಈಸ್ ನಾಟ್ ಅನ್ ಆಪರೇಟಿಂಗ್ ಸಿಸ್ಟಮ್ ಕೆಳಗಿನವುಗಳಲ್ಲಿ ಆಪರೇಟಿಂಗ್ ಸಿಸ್ಟಮ್ ಯಾವುದು ಅಲ್ಲ ಎ ವಿಂಡೋಸ್ ಬಿ ಲಿನೆಕ್ಸ್ ಸಿ ಒರ್ಯಾಕಲ್ ಡಿ ಆ್ಯಂಡ್ರಾಯ್ಡ್ ವಿಂಡೋಸ್ ಎಮ್ ಎಸ್ ಆಫೀಸಿಂದು ಲಿನೆಕ್ಸ್ ಓಪನ್ ಸೋರ್ಸ್ ಆಪರೇಟಿಂಗ್ ಸಿಸ್ಟಮ್ ಒರಾಕಲ್ ಎಂದರೆ ಡೇಟಾ ಬೇಸ್ ಆ್ಯಂಡ್ರಾಯ್ಡ್ ಅಂದರೆ ಮೊಬೈಲಲ್ಲಿ ಯೂಸ್ ಮಾಡುವಂಥದ್ದು ಹಾಗಾಗಿ ವರಾಕಲ್ ಇಸಿ ಕರೆಕ್ಟ್ ಆನ್ಸರ್ ಅದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ ಉಳಿದ ಮೂರು ಆಪರೇಟಿಂಗ್ ಸಿಸ್ಟಮ್ಗಳು ಆಗಿರುತ್ತದೆ ಯು ಆರ್ ಎಲ್ ಸ್ಟ್ಯಾಂಡ್ಸ್ ಫಾರ್ ಯು ಆರ್ ಎಲ್ ಅಂದರೆ ಏನು ಎ ಯುನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಬಿ ಯುನಿಫಾರ್ಮ್ ರಿಜಿಸ್ಟರ್ಡ್ ಲಿಂಕ್ ಸಿ ಯುನೀಕ್ ರಿಸೋರ್ಸ್ ಲಿಂಕ್ ಡಿ ಯೂನಿವರ್ಸಲ್ ರೆಫರೆನ್ಸ್ ಲೊಕೇಶನ್ ಇದರ ಉತ್ತರ ಎ ಯುನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಇದು ವೆಬ್ ಪೇಜ್ಗಳನ್ನು ಗುರುತು ಹಿಡಿಯುವಲ್ಲಿ ಉಪಯೋಗ ಮಾಡುವಂತಹ ಎಡ್ರೆಸ್ ತಿಳಿಯುವಂತಹ ಲಿಂಕ್ ಇದು ಇದನ್ನು ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅಂತ ಕರೆಯುತ್ತಾರೆ ವಿಚ್ ಫೈಲ್ ಎಕ್ಸ್ಟೆನ್ಷನ್ ಈಸ್ ಯೂಸ್ಡ್ ಫಾರ್ ಎ ವರ್ಡ್ ಡಾಕ್ಯುಮೆಂಟ್ ವರ್ಡ್ ಡಾಕ್ಯುಮೆಂಟ್ಗೆ ಯಾವ ಫೈಲ್ ಎಕ್ಸ್ಟೆನ್ಷನ್ ಬಳಸಲಾಗುತ್ತದೆ ಎ ಡಾಟ್ ಟಿ ಎಕ್ಸ್ ಟಿ ಬಿ ಡಾಟ್ ಡಿ ಒ ಸಿ ಎಕ್ಸ್ ಸಿ ಡಾಟ್ ಎಕ್ಸ್ ಎಲ್ ಎಸ್ ಡಿ ಡಾಟ್ ಪಿ ಪಿ ಟಿ ಉತ್ತರ ಬಿ ಡಾಟ್ ಡಿ ಒ ಸಿ ಎಕ್ಸ್ ಇದು ಸರಿಯಾದ ಉತ್ತರ ವಾಟ್ ಈಸ್ ಫಿಶಿಂಗ್ ಫಿಶಿಂಗ್ ಅಂದರೆ ಏನು ಎ ಎ ಗೇಮ್ ಬಿ ಎ ಟೈಪ್ ಆಫ್ ವೈರಸ್ ಸಿ ಎ ಮೆಥಡ್ ಟು ಸ್ಟೀಲ್ ಪರ್ಸನಲ್ ಇನ್ಫಾರ್ಮೇಷನ್ ವಯ ಫೇಕ್ ವೆಬ್ಸೈಟ್ಸ್ ಆರ್ ಇಮೇಲ್ಸ್ ಡಿ ಎ ಸಾಫ್ಟ್ವೇರ್ ಅಪ್ಡೇಟ್ ಉತ್ತರ ಸಿ ಎ ಮೆಥಡ್ ಟು ಸ್ಟೀಲ್ ಪರ್ಸನಲ್ ಇನ್ಫಾರ್ಮೇಷನ್ ವಯ ಫೇಕ್ ವೆಬ್ಸೈಟ್ ಆರ್ ಇಮೇಲ್ಸ್ ನಕಲಿ ವೆಬ್ಸೈಟ್ ಅಥವಾ ಇಮೇಲ್ ಮುಕ್ ಮೂಲಕ ವೈಯಕ್ತಿಕ ಮಾಹಿತಿ ಕದ್ದುಕೊಳ್ಳುವ ವಿಧಾನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಇದು ಸರ್ವರ ಉಪಯೋಗಕ್ಕಾಗಿ ಮಾಡಿರುವಂತಹ ವಿಡಿಯೋ ಲೈಕ್ ಮತ್ತು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಥ್ಯಾಂಕ್ ಯು